ಮುಖಾರ ಎತ್ತ ಬೆತ್ತರ ಗಾಂವದಲ್ಲಿ ಸವಲತ್ತು ನಲ್ಲ ಚುಕ್ಕಾಣಿಗೆಲ್ಲ ಸವಲತ್ತು ಮೇಳಕ್ಕ ಮುಡ್ಚಲ ಉದ್ದೇಶ ಆಮಿ ಸಮಾಜ ಬಂದು ಸೇರು ಸೇರುವನು. ಬಹುಶಃ ಈ ಸಮಾಜದ ಇತಿಹಾಸ ಅಂತ ಆಮಿ ಎಂಗೆಲ್ಲ ಸ್ವಾಭಿಮಾನ ಕಲ್ म्हणून त्या ಸಮಾವೇಶದ ಮುಖಾಂತರ ಆಮಿ ಇದಾಗಿಲ್ಲ. ಬಹುಶಃ या ಸಮಾವೇಶಕ್ಕೆ ತುಮ್ಗೆಲ್ಲ ಸಹಕಾರ ಸಹಕಾರ ಸಹಾಯ ಅಲ್ಲಾನ ಈ ಸಮಾವೇಶ ಯಶಸ್ವಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಬಹುಶಃ ಕುಡುಮಿ ಜನಾಂಗದ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ಅದನ್ನು ಕಚ್ಚ ಕಚೇರಿದ ಗೆಲ್ಲರಿ ಕುಡುಮಿ ಮುಂಡರೆ ಯಾಕೆ ಮಾನ್ಯತೆ ಈಚೆಲ್ಲ ಅವರದಲ್ಲ ತಕ್ಕ ಪೂರ್ತಿ ಕಾರಣಕರ್ತದಲ್ಲೇ ತುಮೆ ಪೂರ ಮುಖ್ಯವಾದ ಕಾಲ ಮಾಡ್ಯಾರ. ಯಾಕೆ ಸಿದ್ಧಕಟ್ಟೆ ಕಡದಲ್ಲೇ ಬಗ್ಗೆ ಸೇರುಲ್ಲರ ಬಹುಶಃ ಕುಡುಮೆ ಹೆಂಗಜೆ ಕೊಂಪು ಕೊಂಬತ್ತು ವಡಜೆ ಹೈಯೆಸ್ಟ್ ಸಂಖ್ಯೆ ಜಾಸ್ತಿ ಸಂಖ್ಯೆ ಓಣು या ಸಮಾವೇಶ ಯಶಸ್ವಿ ಕೆಲ. ತೇತು ಎರಡನೇ ಕಾರ್ಯಕ್ರಮ ಕಬಡ್ಡಿ ಕಾರ್ಯಕ್ರಮ ಕೆಲ. ते एक ರಾಷ್ಟ್ರೀಯ ಕ್ರೀಡೆ ನಮಗೆ ಸಮುದಾಯದ ಕ್ರೀಡೆಯನ್ನು ಕೊರ್ನು ಯುವ ಜನಾಂಗ ಒಟ್ಟು ಕೆಲ. ಈ ಮೂಲಕ ನಿರಂತರವಾದ ಸಮಾಜದ ಒಟ್ಟು ಸಂಪರ್ಕ ಕೆಲ. ಆ ಸಂಪರ್ಕದ ಮುಖಾಂತರ ನಮಗೆ ಸ್ವಾಭಿಮಾನ ಜಾಸ್ತಿ ಇಲ್ಲ. ಕೇವಲ ಸ್ವಾಭಿಮಾನ ಜಾಸ್ತಿ ದಲ್ಲನ ಸಮಾಜ ಒಟ್ಟುದಾದಿಲ್ಲ. ಯಾಕೆ ನೆಕ್ಸ್ಟ್ ಮೂರನೇ ಕಾರ್ಯಕ್ರಮ ಯೋಜನೆ ಕೆಲ ಕರ್ನಾಟಕ ಸರ್ಕಾರ ಎತ್ತ ಬೆದರ ಕಲಮಲ್ಲರು ನಮ್ಮಲ್ಲಿ ಜಾನಪದ ಕ್ರೀಡೆ ಈ ಜಾನಪದ ಕಲ್ಲೆ ಉರ್ಪು ನಡ್ಕದಲ್ಲರು ಧಾರ್ಮಿಕತೆ ಉರ್ಪು ನಡ್ಲ ಕೋಣಿ ಮಂಡರು ಆಮ್ಗೆಲ್ಲ ಗುರುಕರನ ಆಮ್ಗೆಲ್ಲ ವಡ ವಡ ಮುಖಾಂತರ ಕಚ್ಚೆ ಕೊಚ್ಚೆ ಸಂಘ ಸಂಸ್ಥೆ ಆಮ್ಗೆಲ್ಲ ಜಾನಪದ ಕಲೆ ಉರ್ಪು ನಡ್ಚರ ಏನ ते ಉರ್ಪು ನಾಡಬೇಕು ಕೋಣಿ ಮಂಡರು ವಡೆ ಮುಖಾಂತರ ವಡೆ ಜೈಜರು. ಬಹುಶಃ ಆಮ್ಗೆಲ್ಲ ಜನಾಂಗ ಗುರುಕುಲ ಶಿಕ್ಷಣ ವ್ಯವಸ್ಥೆ ಅಲ್ಲ ಪರಿಸ್ಥಿತಿಯ ಏನದವನು ते ಶಿಕ್ಷಣ ಓಣು ಆಮ್ಗೆಲ್ಲ ಸಮುದಾಯ ಯಾ ಮಟ್ಟರಿಲ್ಲ ಕಲಮಳ್ಳರು ಏಕ ಮಹಾಭಾರತ ಕತೆ, ಏಕ ರಾಮಾಯಣದ ಕತೆ, ಭಾಗವತ ಕತೆ ಸಂಕದಲ್ಲರು ತಜ ಬಗ್ಗೆ ಮಾಹಿತಿ ಅವಾಗ ಆಮ್ಗೆಲ್ಲ ಹಿರಿಯಾಂಕ ಪೂರ್ವಜಂಕ ಪೂರ್ವಜಂಕ ಮಾಹಿತಿ ಅದಲ್ಲಿ ಅಲ್ಲಿದಲ್ಲರು ते ಗುರುಕುಲ ಶಿಕ್ಷಣಕ್ಕೆ ಖಂಡಿತ ಅವನಿಗೆಲ್ಲ ಶಿಕ್ಷಣ ಗೇಣು ಪರಿಸ್ಥಿತಿಯ ಸ್ಥಿತ್ಯಂತರಕ್ಕೆ ಒಳಗದವನು ಬಹುಶಃ ಶಿಕ್ಷಣ ಪದ್ಧತಿಯಿಂದ ಬಾಯಿಯವನು ಆಮೆ ಜನಾಂಗ ಬದಲು ಬದಲು ಕಾರಣಕ್ಕೆ ಬೇರೆ ಬೇರೆ ಪ್ರಾಂತ್ಯದಿಲ್ಲ. ಕೇವಲ ಗೋವಾನು ಬದಲು ಬದಲು ಪಶ್ಚಿಮ ಬಂಗಾಳ ಅಂತೀಯ, ಉತ್ತರ ಪ್ರದೇಶ ಅಂತೀಯ ಪೂರ. ಬಟ್ ನಮಗೆಲ್ಲ ಕುಡುಮಿ ಜನಾಂಗದ ಬಗ್ಗೆ ಇತಿಹಾಸ ದಾಖಲೆರನ್ನ ಇದೆಲ್ಲ ಬದಲು ಜನಾಂಗ ಜೋಟ ಆಮೆ ಯೋಚನೆ ಕಲಕ ಅನೇಕ ಜನಾಂಗ ಹಂಗೆಲ್ಲ ಜನಾಂಗ ಬಟ್ ಬೇರೆ ಬೇರೆ ರೀತಿಯ ಸ್ಥಿತ್ಯಂತರದವರಿಲ್ಲ ಜನಾಂಗ ಹಂಗೆಲ್ಲ. ಯಾ ಜನಾಂಗಕ್ಕೆ ಎಂತ ಬೀತರು ತಲೆ ತಲಾಂತರ ಉರ್ಪು ನಡಲೆ ಜಾನಪದ ಕಲೆ ते कोणी म्हणल्यार आमगेल्या वाड्यान वाड्याच्या ಮುಖಾಂತರ ಜಾನ ಸಾಮಾಜಿಕ ಸಂಘಟನೆ ಆहा, ಧಾರ್ಮಿಕತೆ ಆहा, त्या ಮುಖಾಂತರ ते उरपाला. हे कार्यक्रम हे धार्मिक ಜಾನಪದ ಕಲೆ ಸರ್ಕಾರದ ಮುಖಾಂತರ ಸರ್ಕಾರच्या ಸರ್ಕಾರ एक ದೃಢೀಕರಣದವಕ ದಾಖಲೆದವಕ ಮುಖ त्या ಉದ್ದೇಶ ಕರ್ನಾಟಕ ಸರ್ಕಾರचे ಕೊಂಕಣಿ ಸಾಹಿತ್ಯ ಅಕಾಡೆಮಿच्या ಸಹಕಾರಾत एक ಇಪ್ಪತ್ತೇಳನೇ ತಾರೀಕು ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಕುಡುಬೈ ಜಾನಪದ ಸಂಭ್ರಮ ಯೋಜನೆ एक ಯೋಜನೆ ಕೆಲ त्या ಕಾರ್ಯಕ್ರಮಕ್ಕೆ ಸಗ್ಗಂ ಸಹಕಾರ करका एक ಸಮಾವೇಶನು ರಾಜಕೀಯ ಹಿನ್ನೆ ತಕ್ಕ ರಾಜಕೀಯ ಕಾರಣನ ಕಚ್ಚೈ ಕೆಲ म्हणल्यार आमी हक्कोत्ताय जाता केले इतले व्हड हक्कोत्ताय जाता केले हक्कोत्ताय जाता कोण आमच्या ಒಟ್ಟಿಲ್ಲ ಪಂಚಾಯತ್ ಮೆಂಬರ್ಸ್ ಇಲ್ಲ ಮೊದಲು ಕೋಣಿಲ್ಲ ತಿನಿ ಕಿಟ್ಲೆ ಹಾಪಿಲ್ಲ ते आमकां दवकल्ले समाजाक दवकल्ले ಶಿಕ್ಷಣ ಉದ್ಯೋಗ ते ಪರ ದವಕ ವಿನಃ ಕಚ್ಚೆಯಕ್ಕೆ ಆಮಿ ಕಾಂಪಿಟೇಷನ್ करचिले ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಅನೇಕ ಅನೇಕ ಮನವರಿಕೆ ದವಕ ಜೊತೆಗೆ ಆಮಗೆಲ್ಲ ಜಾನಪದ ಕಲಾವಿದ ಗುರುತಿಸಿಕ ಭಾಷಾ ಅಲ್ಪಸಂಖ್ಯಾತ ಸ್ಥಾನಮಾನ ಕಲೆಪುರ ಸವಲತ್ತು ತೇಪರ ಮೇಳಕ ಒಟ್ಟು ಸಮುದಾಯದ ಅಭಿವೃದ್ಧಿಯ ಸಮುದಾಯದ ಅಭಿವೃದ್ಧಿಯ ಬಗ್ಗೆ ಮಾತ್ರ ಈ ಚಿಂತನೆ ಉದ್ದೇಶ ಸಂಘಟನೆ ಒಟ್ಟು ಯಾ ಕಾರ್ಯಕ್ರಮಕ್ಕೂ ಸಗ್ಗೆಲೋ ಕೀ ಆಮೇಲೆ ಹಕ್ಕೊತ್ತ ಜಾತಕ್ ತಿದ್ದ ಕಬಡ್ಡಿ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ದಿಲ್ಲ ತಜೈನಿ ಹೆಚ್ಚಿನ ಮಟ್ಟಕ್ಕೆ ಸಹಕಾರ ದಿಕ್ಕ ಆಮೇಲೆ ಸಮಾಜ ಸಂಘಟಿತ ಸ್ವಾಭಿಮಾನ ಸಮಾಜ ಗುಣ ಯಾಕೆ ತಕ್ಕ ಗುಣ ಯಾ ಮುಖಾಂತರ ಜಿಲ್ಲಾ ಸಂಘದ ಪರವಾದ ವಿನಂತಿ ಕರ್ತ ಈ ಅವಕಾಶದಿಲ್ಲ ಎಂಬುದು ಗುರುಕರಕ್ಕೆ ಫಾಯ್ದನಕ್ಕೆ ದಾದನಕ್ಕೆ ವಂದನೆ ಕೊನ್ನು ದೋನ್ ಉತ್ತರ ಮದಗಿದ್ದು.